Panchamasali ಪೀಠದಿಂದ ಉಚ್ಚಾಟನೆ ಆಗ್ತಾರ ಸ್ವಾಮೀಜಿ. ಜಯ ಮೃತ್ಯುಂಜಯ ಸ್ವಾಮೀಜಿಯ ವಿರುದ್ಧ ಸಿಡಿದ ಕಾಶಪ್ಪನವರ್. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷ ಕಾಶಪ್ಪನವರ್ ಜಯ ಮೃತ್ಯುಂಜಯ ಸ್ವಾಮೀಜಿ ನಡವಳಿಕೆಯ ಬದಲಾವಣೆ ಆಗಿತ್ತು. ಒಂದು ಪಕ್ಷದ ಬ್ಯಾನರ್ ಅಡಿ ಹೋಗಿ ಕೂರ್ತಾ ಇದ್ದಾರೆ. ಮುಂದಿನ ನಿರ್ಧಾರದ ಬಗ್ಗೆ ಹಿರಿಯರ ಜೊತೆಗೆ ಚರ್ಚೆ ಮಾಡಿದ್ದೇವೆ. ಮಠದಲ್ಲಿ ಪರ್ಯಾಯ ವ್ಯವಸ್ಥೆಗೆ ಚಿಂತನೆಯನ್ನ ಮಾಡಿದ್ದೇವೆ. ಟಿವಿ ಫೈವ್ ಕನ್ನಡಕ್ಕೆ ಶಾಸಕ ವಿಜಯಾನಂದ ಕಾಶಪ್ಪನವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜಯಮೃತ್ಯುಂಜಯ ಸ್ವಾಮೀಜಿ ಹೊರ ಹಾಕೋದಕ್ಕೆ ಟ್ರಸ್ಟ್ ಚಿಂತನೆ ನಡೆಸ್ತಾ ಇದೆ ಅಂತ ಹೇಳಿದ್ದಾರೆ. ಮಠಕ್ಕೆ ಮಾಲೀಕರು ಸ್ವಾಮೀಜಿ ಅಲ್ಲ, ನಮ್ಮ ಟ್ರಸ್ಟು ಅಂತ ಕಾಶಪ್ಪನವರು ಹೇಳ್ತಾ ಇದ್ದಾರೆ. ಸೊ ಎಲ್ಲವೂ ಸರಿ ಹೋಯಿತು ಅಂತ ಭಾವಿಸಲಾಗ್ತಾ ಇತ್ತು. ಜಯಮೃತ್ಯುಂಜಯ ಶ್ರೀಗಳು ವಾಪಸ್ ಬಂದಂತ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಬಹಳ ಸಂಭ್ರಮದಿಂದ ಅವರನ್ನ ಬರಮಾಡ್ಕೊಂಡಿದ್ರು. ಬಟ್ ಈಗ ನೋಡಿದ್ರೆ ಸಮಸ್ಯೆ ಬಗೆಹರಿದಿಲ್ಲ, ಮತ್ತಷ್ಟು ಹೆಚ್ಚಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾಶಪ್ಪನವರ ಇವತ್ತಿನ ಸ್ಟೇಟ್ಮೆಂಟ್ ಈ ಎಲ್ಲ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇರೋದು. ಹಾಗಿದ್ರೆ ಜಯಮೃತ್ಯುಂಜಯ ಸ್ವಾಮೀಜಿ ನಡವಳಿಕೆ ಬದಲಾವಣೆ ಆಗಿತ್ತು ಅಂತ ಹೇಳೋದ್ರ ಜೊತೆಗೆ ಒಂದು ಪಕ್ಷದ ಬ್ಯಾನರ್ ಅಡಿ ಹೋಗಿ ಅವರು ಕೂರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ನಿರ್ಧಾರದ ಬಗ್ಗೆ ಹಿರಿಯರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಕಾಶಪ್ಪನವರನ್ನ ಮಾತಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಪಂಚಮಸಾಲಿಯ ಕೂಡಲ ಸಂಗಮ ಪೀಠಕ್ಕೆ ಮತ್ತೊಬ್ಬ ಪರ್ಯಾಯ ಸ್ವಾಮಿನ ಹುಡುಕ್ಲಿಕ್ಕೆ ಮತ್ತು ಮಾಡಲಿಕ್ಕೆ ಇವತ್ತು ಪಂಚಮಸಾಲಿ ಟ್ರಸ್ಟ್ ಮುಂದಾಗಿದೆ. ಈ ಕುರಿತು ನನ್ನ ಜೊತೆ ಮಾತಾಡಲಿಕ್ಕೆ ಪಂಚಮಸಾಲಿ ಟ್ರಸ್ಟ್ನ ಅಧ್ಯಕ್ಷರಂತಹ ವಿಜಯಾನಂದ ಕಾಶಪ್ಪನವರಿದ್ದಾರೆ. ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಮತ್ತೊಬ್ಬ ಸ್ವಾಮೀಜಿಯವರನ್ನ ಯಾವಾಗ ಸರ್ ಯಾವಾಗ ಪಟ್ಟಾಭಿಷೇಕ ಮಾಡ್ತೀರಿ?
ನೋಡಿ, ಮತ್ತೊಂದು ಸ್ವಾಮೀಜಿ ಅನ್ನೋ ಪ್ರಶ್ನೆಯನ್ನ ಹೇಳೋ ರೀತಿ ಬೇರೆ ಆಗ್ತಾ ಇದೆ. ಇದು ನಾವು ಗುರುಗಳನ್ನ ಮಾಡಿದ್ವಿ, ಗುರುಗಳು ಮಾಡಿದ್ವಿವಲ್ಲ, ಅವ್ರಿಗೆ ಮಠದಲ್ಲಿ ಕೂತ್ಕೊಂಡು ಧಾರ್ಮಿಕ ಚಟುವಟಿಕೆಗಳನ್ನು, ಸಮಾಜ ಸಂಘಟನೆಯನ್ನ, ಮೀಸಲಾತಿ ಕುರಿತು ಇರ್ಬೋದು. ಕೇವಲ ಒಂದು ನೆಪ ಮಾಡಿಕೊಂಡು ಬೇರೆ ಬೇರೆ ಕಡೆ ಮನೆ ಮಾಡುವಂತ ನಾವು ಎಲ್ಲಿ ಕೂಡ ಹೇಳಿರಲಿಲ್ಲ ಅವ್ರಿಗೆ. ಮತ್ತು ಬೇರೆ ಬೇರೆ ಕಡೆ ನಾವು ಪೀಠ ಮಾಡಿಕೊಳ್ಳೋರಿ ಅಂತಲೂ ಕೂಡ ಹೇಳಿರಲಿಲ್ಲ. ನಮ್ಮ ಪೀಠದಲ್ಲಿ ಇರಬೇಕು, ನಮ್ಮ ಪೀಠದ ನಿಯಮದ ತಕ್ಕಂತೆ ತಾವು ನಡೀಬೇಕು ಅಂತ ಹೇಳಿದ್ವಿ. ಅವರು ಇತ್ತೀಚಿನ ದಿನಗಳಲ್ಲಿ ನಡೀತಾ ಇಲ್ಲ. ಇದು ಬಹಳ ಸ್ಪಷ್ಟವಾಗಿ ರಾಜ್ಯ ಜನತೆನೂ ನೋಡ್ತಾ ಇದ್ದಾರೆ, ಸಮಾಜದವರು ನೋಡ್ತಾ ಇದ್ದಾರೆ. ನಾವು ಅವ್ರಿಗೆ ಯಾರಿಗೂ ಮಠಕ್ಕೆ ಬರಬೇಡ, ಬೀಗ ಹಾಕುವಂಥದ್ದು ಇದೆಲ್ಲ ಆರೋಪ, ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡೋದು. ನಮ್ಮ ಸಮುದಾಯ ಅನ್ನೋದು ಬಹಳ ದೊಡ್ಡದು, ಲಿಂಗಾಯತ ಪಂಚಮಸಾಲಿ ಸಮಾಜ. ನನ್ನ ವಿರುದ್ಧನೇ ಗೂಬೆ ಕುಣಿಸುವಂಥ ಕೆಲಸ, ಅವ್ರ ನಾಯಕರು, ಒಂದು ಅಗ್ರಗಣ್ಯ ನಾಯಕರು, ಈ ಸಮಾಜವನ್ನು ಸೃಷ್ಟಿ ಮಾಡಿದಂಥವ್ರು ಒಂದಿಷ್ಟು ಜನ ಅದಾರೆ. ಅವ್ರು ಹೇಳಿದ್ದಾರೆ, ನಾವು ಪ ಪರ್ಯಾಯ ಮಠ ಮಾಡ್ತೀವಿ, ಮಕ್ಕಳಿಗೆ ಶಿಕ್ಷಣ ಕೊಡ್ತೀವಿ, ಹಾಸ್ಟೆಲ್ ಮಾಡ್ತೀವಿ, I A S coaching ಕೊಡ್ತೀವಿ, ಕೆ ಎಸ್ ಕೋಚಿಂಗ್ ಕೊಡ್ತೀವಿ, ಸ್ವಾಗತ ಮಾಡ್ತೀನಿ ನಾನು.
ಮಠದಿಂದ ಹೊರಗೆ ಹಾಕುವಂತಹ ಏನು ಮತ್ತೊಬ್ಬ ಸ್ವಾಮೀಜಿನ ಕರ್ಕೊಂಬಂದು ಏನು ಪ್ಲಾನ್ ಸರ್ ಇದು?
ಪ್ಲಾನ್ ಇಲ್ಲ, ಏನಿಲ್ಲ ನೋಡ್ರಿ. ನಮ್ಮದು ಮುಖ್ಯ ಸಮಾಜ ಒಗ್ಗಟ್ಟಾಗಿರ್ಬೇಕು. ನಮ್ಮ ಗುರಿ ಪಂಚಮಸಾಲಿ ಸಮಾಜಕ್ಕಾಗಿ ಮಾಡಿರುವಂಥ ಆ ಧರ್ಮಪೀಠ, ಆ ಸಮಾಜಕ್ಕಾಗಿ, ಆ ಲಿಂಗಾಯತ ಧರ್ಮಕ್ಕಾಗಿ ನಾವೇನು ಒಳ್ಳೆತನ ಮಾಡಬೇಕು ಅನ್ನೋದು ಆ ಪೀಠದಿಂದ ಆಗ್ಬೇಕಾಗಿದೆ. ಅದನ್ನು ಮಾಡೋದಕ್ಕೆ ಕೊಟ್ಟಿದ್ವಿ ಅಷ್ಟೇ.
ಟ್ರಸ್ಟ್ ಟ್ರಸ್ಟ್ ಮಹತ್ವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಮತ್ತೊಂದು ಸಭೆಯನ್ನು ಮಾಡುತ್ತೆ ಅಂತ. ಯಾವಾಗ ಸರ್ ಸಭೆ ಎಲ್ಲಿಂದ ಮಾಡ್ತೀರಿ?
ಸಭೆ ಮಾಡೋದಕ್ಕೆ ಏನು ಈಗಾಗಲೇ ನಾವು ಸಭೆ ಮಾಡಿ ಹಿರಿಯರು ಏನು ಚರ್ಚೆ ಮಾಡಬೇಕಾಗಿದೆ, ನಿನ್ನೆ ಕೂಡ ನಾವು ರಾತ್ರಿನೇ ಚರ್ಚೆ ಮಾಡಾಗಿದೆ. ಮುಂದೆ ಅದನ್ನ ಪ್ರಕಟಗೊಳಿಸೋದಷ್ಟೇ.
ಯಾವಾಗ ಸರ್?
ಅದು ಬರುತ್ತೆ.
ಈ ಕೆಲವೊಂದಿಷ್ಟು ವಿಡಿಯೋಗಳಿದಾವೆ, ಇಲ್ಲಿ ಸಿ ಸಿ ಟಿ ವಿ ಫುಟೇಜ್ಗಳಿದಾವೆ, ಇಲ್ಲಿ ಕೀಲಿ ಅಂತ ಹೊಡೆದು ಅವನ್ನ ಯಾವಾಗ ಬಿಡುಗಡೆ ಮಾಡ್ತೀರಿ ಸರ್?
ಅಲ್ಲ, ಸಂದರ್ಭ ಬಂದ್ರೆ ಬಿಡುಗಡೆ ಮಾಡ್ತೀನಿ. ಅವಶ್ಯಕತೆ ಇಲ್ಲ, ನಮ್ಮ ಮರ್ಯಾದೆನ ನಾವೇ ಬೀದಿಗೆ ಇಟ್ಕೊಳ್ಳೋದು ಅವಶ್ಯಕತೆ ಇಲ್ಲ ನನಗೆ. ಇಲ್ಲಿವರೆಗೆ ಅವಶ್ಯಕತೆ ಇರಲಿ ಬೇಡಾಗಿತ್ತು ನನಗೆ. ಅವ್ರು ಅವರೇ ನನಗೆ ಇಡಕ್ಕೆ ಹಚ್ತಾ ಇದ್ದಾರೆ. ಇಡುವಂಥ ಪ್ರಸಂಗ ಬಂದ್ರೆ ಇನ್ನೂ ಭಾಳ ಅದಾವ, ಅವನ್ನೆಲ್ಲ ಇಡ್ತೀನಿ.
ಒಟ್ಟು ಪರ್ಯಾಯ ಗುರುಗಳನ್ನ ಕರ್ಕೊಂಬಂದು ಅವ್ರನ್ನ ಹೊರಗೆ ಹೋಗುವಂತ ಹೇಳ್ತಿದ್ರಿ ಸರ್.
ನೋಡಿ, ನಾನು ಯಾರನ್ನೂ ಹೊರಗೆ ಹೋಗುವಂತನೂ ಹೇಳ್ತಾ ಇಲ್ಲ. ಪರ್ಯಾಯ ಗುರುಗಳು ಯಾಕಂದ್ರೆ ನಮ್ಮ ಧರ್ಮದ ಸಾಂಪ್ರದಾಯ, ತತ್ವ, ಆದರ್ಶಗಳನ್ನ ಉಳಿಸುವಂತ ಕೆಲಸ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ. ಅದನ್ನ ಮಾಡ್ತಾ ಇದೀವಿ ಅಷ್ಟೇ.
ಯಾವಾಗ ಯಾವಾಗ ಸರ್ ಪರ್ಯಾಯ ಗುರುಗಳನ್ನ ಯಾವಾಗ ಪಟ್ಟಕ್ಕೆ?
ಪಟ್ಟಕ್ಕೆ ಪಟ್ಟಕ್ಕೆ ಏನಿಲ್ಲ ಸರ್. ಅಲ್ಲಿ ಮಾಡೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಅಲ್ಲಿ ಇರ್ಲಾರ್ದಲ್ಲಿ ಯಾರು ನೋಡ್ಕೊಳಕ್ ಬೇಕು ಅಂತ ನಮ್ಮ ಜನಾಂಗ ಕೇಳ್ತಾ ಇದ್ದಾರೆ, ಅದಕ್ಕೆ ಮಾಡ್ತಾ ಇದೀವಿ ಅಷ್ಟೇ.
Okay, thank you sir. ಈಗ ಕೊಟ್ಟರು ಕೂಡಲ ಸಂಗಮ ಪೀಠಕ್ಕೆ ಇಲ್ಲಿ ಪರ್ಯಾಯ ಗುರುಗಳ ಅವಶ್ಯಕತೆ ಇದೆ. ಹೀಗಾಗಿ ನಾವು ಪರ್ಯಾಯ ಗುರುಗಳನ್ನ ಕರ್ಕೊಂಡ್ಬರ್ಲಿಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀವಿ ಅನ್ನೋದು ಕಾಶಪ್ಪನವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.